विद्या विद्या विनय विनय विद्या विनय विद्याविनयसम्पन्ने ब्राह्मणे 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 गविहस्तिनी गविहस्तिनि गविहस्तिनि शुनिचैव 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 श्वपाके च श्वपाके च श्वपाके च पण्डिताः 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 समदर्शिनः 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 विद्याविनयसम्पन्ने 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 ब्राह्मणे गविहस्तिनि <laughs> ब्राह्मणे गविहस्तिनि ब्राह्मणे गविहस्तिनि शुनिचैवश्वपाके च <laughs> शुनि शुनिचैवपाके <वश्वा> च शुनि <laughs> शुनिचैवपाके च पण्डिता समदर्शिनः पण्डिता समदर्शिनः पण्डिता समदर्शिनः विद्याविनयसम्पन्ने ब्राह्मणे गविहस्तिनि विद्याविनयसम्पन्ने ब्राह्मणे गविहस्तिनी विद्याविनयसम्पन्ने ब्राह्मणे गविहस्तिनि शुनिचैवश्वपाके च पंडिता समदर्शिनः शुनिचैवश्वपाके च पंडिता समदर्शिनः शुनिचैवपाके च पंडिता समदर्शिनः विद्याविनयसम्पन्ने ब्राह्मणे गविहस्तिनि शुनिचैवश्पाके च पण्डिताः समदर्शिनः विद्याविनयसम्पन्ने ब्राह्मणे गविहस्तिनि शुनिचैवश्वपाके च पण्डिताः समदर्शिनः

ಆಚಾರ್ಯರು ಭಾಷ್ಯವನ್ನವರಿತರೆ ವಿನಯಸಂಪ ವಿನಯೌನ ವಿತ ಬ್ರಾಹ್ಮಣ ತಸ್ನ್ ಬ್ರಾಹ್ಮಣೇ ಗವಿಹಸ್ತಿ ಶುನಿ ಚಕೇ ಪಂಡಿತ್ತಿನ ವಿನಯ ಉತ್ತೇ ಮಧ್ಯಮ್ಯಾಂ ೀನಾ ಅತ್ಯಂತಮೇರ ಕೇವಲ ತಮಸೇ ಹಸ್ತಿಯದೌ ಸಗುಣ್ಜೈಶ್ಚ ಸಂಸ್ಕಾರೈ ತೈ ತಾಶ್ಚ ಸಂಸ್ಕಾರೈ ಅತ್ಯಂತಮೇ ಅಸ್ಪೃಷ್ಟ ಸಮಂ ಅವಿಕ್ರಿಯ್ರಹ ದ್ರಷ್ಟು ಶೀಲಂ ಯಾ ಪಂಡಿತ್ತ ವಿದ್ಯಾ ಸಂಪನ್ನರಾದವರು ಅಂದ್ರೆ ತುಂಬಾ ಚೆನ್ನಾಗಿ ಓದಿದವರು ವಿನಯವಂತರು ಆಗಿರಬೇಕು ಹೇಳ್ತಾರೆ ಅಲ್ವಾ ವಿದ್ಯಾದದಾತಿ ವಿನಯಂ ವಿದ್ಯೆ ಅನ್ನೋದು ವಿನಯವನ್ನ ಕೊಡ್ತಾ ಹೋಗುತ್ತೆ ಅಂತ ಯಾವಾಗ ಅಂದ್ರೆ ನಾನು ತುಂಬಾ ಓದಿದ್ದೀನಿ ಅನ್ನೋದು ಯಾವಾಗ ಬರಲ್ವೋ ಅವಾಗ ಅದು ವಿದ್ಯೆ ಅಂತ ವಿದ್ಯೆ ವಿನಯವನ್ನ ಕೊಡ್ತಾ ಹೋಗುತ್ತೆ ವಿದ್ಯಾವಂತರು ವಿನಯವನ್ನ ವಿಧೇಯತೆಯನ್ನ ರೂಢಿಸಿಕೊಳ್ಳೇಬೇಕು ವಿದ್ಯಾ ವಿನಯ ಸಂಪನ್ನೆ ಅನ್ನೋದ್ರಲ್ಲಿ ವಿನಯ ಅಂದ್ರೆ ಉಪಶಾಂತಿ ವಿದ್ಯಾವಂತನು ಸರಿಯಾದ ನಡತೆಯುಳ್ಳವನೂ ಆಗಿರೋ ಪಂಡಿತರು ಬ್ರಾಹ್ಮಣರಲ್ಲಿ ಗೋವಿನಲ್ಲಿ ಆನೆಯಲ್ಲಿ ನಾಯಿಯಲ್ಲಿ ಮತ್ತೆ ಚಂಡಾಗನಲ್ಲಿ ಸಮದರ್ಶಿಗಳಾಗಿರ್ತಾರೆ ಇಲ್ಲಿ ಮೂರು ಜೀವಿಗಳಲ್ಲಿ ಮೂರು ವಿಧದ ಗುಣಗಳನ್ನ ನೋಡ್ತೀವಿ ವಿನಯಗಳಿಂದ ಕೂಡಿರೋ ಸಂಸ್ಕಾರವಂತ ಬ್ರಾಹ್ಮಣ ಸಾತ್ವಿಕನಾಗಿಯೂ ಸಂಸ್ಕಾರವಿಲ್ಲದ ನಡುತರದ ರಾಜಸವಾದ ಗೋವಿನಲ್ಲಿ ತಾಮಸ ಗುಣ ಹೊಂದಿರೋ ಆನೆಯೇ ಮುಂತಾದ ಪ್ರಾಣಿಗಳಲ್ಲಿ ಪಂಡಿತರು ಸಮದರ್ಶಿಗಳಾಗಿರ್ತಾರೆ ಸತ್ವರಜಸ್ತವೋ ಗುಣಗಳು ಒಂದಿಷ್ಟು ಸೋಕದೆ ಎಲ್ಲವನ್ನೂ ಸಮನಾಗಿ ಕಂಡು ಯಾವ ವಿಕಾರವೂ ಇಲ್ಲದೆ ಇರೋ ಬ್ರಹ್ಮವನ್ನ ಕಾಣೋ ಯಾವ ಕಾಣೋದು ಯಾವ ಪಂಡಿತರಲ್ಲಿ ಇರುತ್ತೋ ಆ ಗುಣ ಅವರು ಸಮದರ್ಶಿಗಳು ಅಂತ ಅಂದ್ರೆ ಎಲ್ಲರಲ್ಲೂ ಪರಮಾತ್ಮನನ್ನ ನೋಡೋದು ಇದನ್ನೇ ಹೇಳೋದು ಪರಮಾತ್ಮ ಪ್ರತಿ ಜೀವಿಲೂ ನಾನಿದ್ದೀನಿ ಅಂದಮೇಲೆ ಪ್ರತಿ ಜೀವಿಯಲ್ಲೂ ನೀನು ನನ್ನನ್ನ ಮಾತ್ರ ನೋಡು ಆಗ ನಿನಗೆ ಎಲ್ಲವೂ ಸರಿಯಾಗಿದೆ ಅನ್ನೋ ತರ ಕಾಣಿಸುತ್ತೆ ಎಲ್ಲರನ್ನೂ ಒಂದೇ ರೀತಿಯಾಗಿ ನೋಡು ಎಲ್ಲ ಜೀವಿಗಳನ್ನೂ ಒಂದೇ ರೀತಿಯಾಗಿ ನೋಡು ಅಂತ ಹೇಳ್ತಾನೆ ನಾಳೆ ಮುಂದಿನ ಶ್ಲೋಕವನ್ನು ನೋಡೋಣ ನಮಸ್ಕಾರ